ಇದು 2004ರಲ್ಲಿ ಆದ ಘಟನೆ. ಒಂದು ಹುಡುಗ ಇದ್ದ, ಅವನ ಹೆಸರು ಮೆಜ್ ಅಂತ. ಅವನು ಕಾಲೇಜಿನ ಡಿಗ್ರಿಯಲ್ಲಿ ಓದ್ತಾ ಇದ್ದ. ಅವನ ಕಾಲೇಜಲ್ಲಿ ಒಂದು ಹುಡುಗಿ ಇದ್ಲು, ಕೈಲಾ ಅಂತ. ಇವನಿಗೆ ಅವಳಂದ್ರೆ ತುಂಬ ಇಷ್ಟ. ಏನಪ್ಪ ಇವಳ ಜೊತೆ ಒಮ್ಮೆ ಡೇಟ್ಗೆ ಹೋಗಬೇಕು, ನನ್ನ ಗರ್ಲ್ ಫ್ರೆಂಡ್ ಆಗಿರ್ಬೇಕಿತ್ತು ಅವಳು ಅಂತ. ಆದರೆ ಮೆಜಲ್ಲಿ ಅಷ್ಟು ಡೇರಿಂಗ್ ಇರಲಿಲ್ಲ ಅವಳ ಹತ್ರ ಹೋಗಿ ಕೇಳೋದಕ್ಕೆ, ನನ್ನ ಜೊತೆ ಡೇಟ್ಗೆ ಬರ್ತೀಯಾ ಅಂತ. ಕೇಲ ಕೂಡ ಇದೇ ಥರ, ಅವಳಿಗೆ ಇವನಂದ್ರೆ ಇಷ್ಟ ಇತ್ತು, ಆದರೆ ಅವಳು ಎದುರಿಂದ ಏನು ಅಪ್ರೋಚ್ ಮಾಡಿರಲಿಲ್ಲ, ಬರೀ ಸಣ್ಣ ಸಣ್ಣ ಹಿಂಟ್ಸ್ ಕೊಡ್ತಾ ಇದ್ಲು. ಒಂದಿನ ಮೆಜ್ ಏನು ಮಾಡ್ತಾನೆ, ಧೈರ್ಯ ಮಾಡಿ ಅಪ್ರೋಚ್ ಮಾಡೇ ಬಿಡ್ತಾನೆ. ಹೋಗಿ ಕೇಲನ ಹತ್ರ ಕೇಳ್ತಾನೆ, ನೀನು ನನ್ನ ಜೊತೆ ಕಾಫಿ ಡೇಟ್ಗೆ ಬರ್ತೀಯಾ ಅಂತ. ಇದನ್ನು ಕೇಳಿದ ತಕ್ಷಣ ಕೇಲಾಗೆ ಖುಷಿಯಾಗುತ್ತೆ. ಆದರೆ ಆ ಖುಷಿಯನ್ನು ಮನಸ್ಸಲ್ಲೇ ಇಟ್ಟು ಅವಳು ಹೇಳ್ತಾಳೆ, ನೋಡೋಣ ಇವಾಗ ನಾನು ಬ್ಯುಸಿ ಇದ್ದೀನಿ ಅಂತ. ಇದೇ ಥರ ಮ್ಯಾಚ್ ಕಂಟಿನ್ಯೂಸ್ಲಿ ಅಪ್ರೋಚ್ ಮಾಡಿ ಮಾಡಿ ಒಂದಿನ ಕೇಲ ಓಕೆ ಅಂದ್ಬಿಡ್ತಾಳೆ. ಮ್ಯಾಚ್ಗೆ ಈ ಖುಷಿ ತಾಳೋಕ್ಕಾಗೋದಿಲ್ಲ, ಅವನು ಗಾಳಿಯಲ್ಲಿ ಹಾರಾಡ್ತಿರ್ತಾನೆ. ಅಂದು ಸಂಜೆ ಅವರು ಕಾಫಿ ಡೇಟ್ಗೂ ಹೋಗ್ತಾರೆ. ಡೇಟ್ ಎಲ್ಲ ಚೆನ್ನಾಗಿ ನಡೆಯುತ್ತೆ. ಇದೇ ಥರ ಇವರ ರಿಲೇಷನ್ಶಿಪ್ ಕಂಟಿನ್ಯೂ ಆಗುತ್ತೆ. ಇವರಿಬ್ಬರು ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಆಗಿ ಕಂಟಿನ್ಯೂ ಮಾಡ್ತಾರೆ. ಡಿಗ್ರಿ ಎಲ್ಲ ಪಾಸ್ಔಟ್ ಆಗಿ ಒಂದಿನ ಇವರ ಮದುವೆನೂ ಆಗುತ್ತೆ. 2006ರಲ್ಲಿ, ಅಂದರೆ 2 ವರ್ಷ ನಂತರ ಮೆಜ್ ಏನು ಮಾಡ್ತಾನೆ, ಇವನ ಡ್ರೀಮ್ ಹೌಸನ್ನು ಬೈ ಮಾಡ್ತಾನೆ, ಪರ್ಚೇಸ್ ಮಾಡ್ಕೋತಾನೆ. ಈ ಡ್ರೀಮ್ ಹೌಸಲ್ಲಿ ಅವನು ಅವನ ಹೆಂಡತಿ ನೆಮ್ಮದಿಯಾಗಿ ಜೀವಿಸ್ತಿರ್ತಾರೆ. ಈ ಕಪಲ್ಸಲ್ಲಿ ಎಷ್ಟು ಪ್ರೀತಿ ಇತ್ತು ಅಂದ್ರೆ ನೋಡಿದವರ ಕಣ್ಣು ಕೆಂಪಾಗ್ತಾ ಇತ್ತು. I wish ನಮ್ಮ ರಿಲೇಶನ್ಶಿಪ್ ಇವರ ಥರ ಇರಬೇಕಿತ್ತು ಅಂತ. ಸ್ವಲ್ಪ ಸಮಯದ ನಂತರ ಇವರ ಮನೆಯಲ್ಲಿ ಒಂದು ಹೆಣ್ಣು ಮಗುವಿನ ಜನ್ಮ ಆಗ್ತದೆ. ಮೆಜ್ಗೆ ಬೇಕಿದ್ದಿದ್ದು ಹೆಣ್ಣು ಮಗು. ಮೆಜ್ ತುಂಬಾ ಖುಷಿಯಲ್ಲಿದ್ದ. ಅವನ ಜೀವನ ಸಂಪೂರ್ಣ ಆದಾಗಾಯಿತು. ತನ್ನ ಡ್ರೀಮ್ ಹೌಸಲ್ಲಿ ಮದುವೆ ಮಾಡಿ ಅದೇ ಮನೆಯಲ್ಲಿ ತನಗೆ ಬೇಕಾಗಿದ್ದೊಂದು ಹೆಣ್ಣು ಮಗುವನ್ನು ಜನ್ಮ ಕೊಟ್ಟು ಆ ಮನೆಯಲ್ಲಿ ಖುಷಿಯಾಗಿ ನೆಮ್ಮದಿಯಾಗಿ ಜೀವಿಸ್ತಾ ಇದ್ದ. ದಿನ ಹೀಗೇನೆ ನೆಮ್ಮದಿಯಾಗಿ ನಡೀತಾ ಹೋಯಿತು. 2009ರಲ್ಲಿ ಇವರಿಗೆ ಇನ್ನೊಂದು ಮಗುವಿನ ಜನ್ಮ ಆಗ್ತದೆ, ಗಂಡು ಮಗು ಈ ಸತಿ ಆಗಿದೆ. ಈಗ ನಿಜವಾಗ್ಲೂ ಮೆಜ್ನ ಜೀವನ ಸಂಪೂರ್ಣ ಆದಾಗಾಯ್ತು. 2 ಮಕ್ಕಳು, ಒಂದು ಆರ್ತಿಗೊಂದು ಒಂದು ಕೀರ್ತಿಗೊಂದು ಹೇಳಿದಾಗ ಹೀಗೆ ಇವರ ಲೈಫ್ ನೆಮ್ಮದಿಯಾಗಿ ನಡೀತಾ ಇತ್ತು. ಈ ಮೆಜ್ಗೆ ಸ್ಪೋರ್ಟ್ಸ್ ಅಂದ್ರೆ ತುಂಬಾ ಇಷ್ಟ. ಫುಟ್ಬಾಲ್ ನೋಡೋದು ಯಾವತ್ತು ಟೈಮ್ ಸಿಕ್ಕಾಗ. ಒಂದಿನ ಏನಾಗುತ್ತೆ, ಅವನದು ಫೇವ್ರೆಟ್ ಟೀಮಿನ ಮ್ಯಾಚ್ ಇರುತ್ತೆ. ಅದಕ್ಕೋಸ್ಕರ ಮಧ್ಯಾಹ್ನನ ಬೆಳಿಗ್ಗೆನ ಗೊತ್ತಿಲ್ಲ, ಮ್ಯಾಚ್ ಟಿವಿ ಆನ್ ಮಾಡಿ ಸೋಫಾದಲ್ಲಿ ಕೂತು ಈ ಮ್ಯಾಚ್ ನೋಡ್ತಾ ಇರ್ತಾನೆ. ಅವನ ಹೆಂಡತಿ ಮಕ್ಕಳು ಹೊರಗೆ ಹೋಗಿರ್ತಾರೆ. ಟಿವಿ ನೋಡ್ತಾ ನೋಡ್ತಾ ಮೆಜ್ನ ಕಣ್ಣು ಅಲ್ಲೇ ಸೈಡಲ್ಲಿದ್ದ ಲ್ಯಾಂಪ್ ಮೇಲೆ ಹೋಗುತ್ತೆ. ಟೇಬಲ್ ಲ್ಯಾಂಪ್, ಅದು ಕೆಂಪು ಕಲರ್ ಇದ್ದು. ಆ ಲ್ಯಾಂಪನ್ನು ಮ್ಯಾಚ್ ಸಾವಿರಾರು ಸತಿ ನೋಡಿದಾನೆ. ಆದ್ರೆ ಇವತ್ತು ಆ ಲ್ಯಾಂಪಲ್ಲಿ ಏನೋ ಒಂದು ಡಿಫ್ರೆನ್ಸ್ ಕಾಣಿಸ್ತಾ ಇತ್ತು. ಆ ಡಿಫ್ರೆನ್ಸ್ ಏನಂದ್ರೆ, ಆ ಲ್ಯಾಂಪ್ ಇದೆ ಅಲ್ವಾ, ಅದು ಸ್ವಲ್ಪ ಬ್ಲರ್ ಆಗಿ ಕಾಣಿಸ್ತಾ ಇತ್ತು. ಮೇಜ್ ಅನ್ಕೋತಾನೆ, ಇದೇನಪ್ಪ, ಕಣ್ಣನ್ನು ಸ್ವಲ್ಪ ರಬ್ ಮಾಡಿ ಮತ್ತೆ ನೋಡ್ತಾನೆ, ಆದ್ರೂ ಬ್ಲರ್ ಕಾಣಿಸ್ತಾ ಇತ್ತು. ಲ್ಯಾಂಪ್ ಅಂದ್ರೆ ಬಲ್ಬ್ ಅಲ್ಲ, ಬಲ್ಬ್ ಕ್ಲಿಯರ್ ಇದೆ, ಅದರ ಹಿಂದೆ ಇಟ್ಟ ವಸ್ತುಗಳು ಕ್ಲಿಯರ್ ಇದೆ, ಅದರ ಮುಂದೆ ಇರೋ ವಸ್ತುಗಳು ಕ್ಲಿಯರ್ ಇದೆ, ಬರೀ ಆ ಲ್ಯಾಂಪ್ ಬ್ಲರ್ ಆಗಿ ಕಾಣಿಸ್ತಾ ಇತ್ತು ಅವನಿಗೆ. ಈ ಮೇಜ್ ಏನ್ ಮಾಡ್ತಾನೆ, ಅವನ ತಲೆಯಲ್ಲೊಂದು ಥಿಂಕಿಂಗ್ ಬರುತ್ತೆ. ಅದೇನಂದ್ರೆ, ಇಷ್ಟೊತ್ತಿಂದ ನಾನು ಟಿವಿ ನೋಡ್ತಾ ಇದ್ದೀನಲ್ವಾ, ಅದಕ್ಕೋಸ್ಕರ ನನ್ನ ಕಣ್ಣಿಗೆ ಈ ತರ ಕಾಣಿಸ್ತಾ ಇರ್ಬೋದು ಅಂತ. ಮತ್ತೆ ವಾಪಸ್ ಮ್ಯಾಚ್ ನೋಡೋಕೆ ಸ್ಟಾರ್ಟ್ ಮಾಡ್ತಾನೆ ಅವನು. ಇಗ್ನೋರ್ ಮಾಡಿ ಇದನ್ನೆಲ್ಲ. ಈ ಮ್ಯಾಚ್ ನೋಡ್ತಾ ನೋಡ್ತಾ ಅಲ್ಲೇ ಸೈಡಲ್ಲಿರೋ ಆ ಲ್ಯಾಂಪ್ ಅಡ್ಡ ಕಣ್ಣಲ್ಲಿ ಅವನಿಗೆ ಕಾಣಿಸ್ತಾ ಇರುತ್ತೆ. ಮತ್ತೆ ನೋಡ್ತಾನೆ, ಇವಾಗಲೂ ಆ ಲ್ಯಾಂಪ್ ಬ್ಲರ್ರೇ ಕಾಣಿಸ್ತಾ ಇತ್ತು.
ಏನಪ್ಪ ಇದು ಅಂತ ಎದ್ದು ಹೋಗಿ ಆ ಲ್ಯಾಂಪನ್ನು ಟಚ್ ಮಾಡಿ ನೋಡ್ತಾನೆ. ಲ್ಯಾಂಪ್ ಇದೆ, ಇಟ್ಟ ಜಾಗದಲ್ಲಿದೆ, ಆದರೆ ಹತ್ತಿರದಿಂದನೂ ಬ್ಲರ್ ಕಾಣಿಸ್ತಾ ಇದೆ. ಅಲ್ಲೇ ನಿಂತು ಟಿವಿ ಕಡೆ ನೋಡ್ತಾನೆ, ದೂರದಲ್ಲಿರೋ ಟಿವಿ ಕ್ಲಿಯರ್ ಕಾಣಿಸ್ತಾ ಇದೆ, ಆದರೆ ಲ್ಯಾಂಪ್ ಬ್ಲರ್ ಕಾಣಿಸ್ತಾ ಇದೆ. ಈಗ ಮ್ಯಾಚ್ ಕನ್ಫ್ಯೂಸ್ ಆಗಿಬಿಟ್ಟಿದ್ದ, ಏನಾಗ್ತಾ ಇದೆ ಅಂತ ಅವನಿಗೆ ಗೊತ್ತಿಲ್ಲ. ಆದರೂ ಏನು ಮಾಡ್ತಾನೆ, ಮತ್ತೆ ನೋಡೋಣಪ್ಪ ಸಾಯ್ಲಿ ಆಚೆ, ಇವಾಗ ಮ್ಯಾಚ್ ನೋಡ್ತೀನಂತ ಮತ್ತೆ ಇಗ್ನೋರ್ ಮಾಡಿ ಸೋಫಾದಲ್ಲಿ ಹೋಗಿ ಮತ್ತೆ ಕೂತು ಮ್ಯಾಚ್ ನೋಡೋಕೆ ಸ್ಟಾರ್ಟ್ ಮಾಡ್ತಾನೆ. ಆದರೆ ಈಗ ಏನಾಗಿತ್ತು ಅಂದರೆ ಮ್ಯಾಚ್ನ ಕಾನ್ಸಂಟ್ರೇಷನ್ ಟಿವಿ ಕಡೆ ಕಡಿಮೆ, ಲ್ಯಾಂಪ್ ಕಡೆ ಹೆಚ್ಚಾಗಿತ್ತು. ಅಡ್ಡ ಕಣ್ಣಲ್ಲಿ ಪದೇ ಪದೇ ಅದನ್ನು ನೋಡ್ತಾ ಇದ್ದ. ಈಗ ನೋಡ್ತಾ ಇರುವಾಗ ಒಂದು ಕ್ರೇಜಿ ಮೂಮೆಂಟ್ ಆಗುತ್ತೆ. ಆ ಲ್ಯಾಂಪ್ ಏನಿದೆ ಅದು ಅಪ್ಸೈಡ್ ಡೌನ್ ಆಗುತ್ತೆ. ಇವಾಗಲೂ ಬ್ಲರ್ ಇದೆ, ಆದರೆ ಅಪ್ಸೈಡ್ ಡೌನ್ ಆಗಿಬಿಟ್ಟಿದೆ. ಈಗ ಮ್ಯಾಚ್ ಹೆದರೋಗಿದ್ದ, ಅವನ ಹಾರ್ಟ್ ಬೀಟ್ ಹೆಚ್ಚಾಗಿತ್ತು. ಏನಾಗ್ತಾ ಇದ್ದಿಲ್ಲ ಅಂತ ಗೊತ್ತಿಲ್ಲ. ಅವನ ತಲೆಯಲ್ಲಿ ನಡೀತಾ ಇತ್ತು, ನನಗೇನೋ ಪ್ರಾಬ್ಲಮ್ ಆಗಿದೆ, ನನ್ನ ಹೆಲ್ತ್ ಏನೋ ಇಶ್ಯೂ ಇದೆ, ನನಗೆ ಮೆಡಿಕಲ್ ಎಮರ್ಜೆನ್ಸಿ ಇದೆ, ನಾನು ಡಾಕ್ಟರ್ ಹತ್ರ ಹೋಗಬೇಕಾಗುತ್ತೆ ಅಂತ. ಇದೆಲ್ಲ ಅವನಿಗೆ ಗೊತ್ತಿದ್ರು ಆ ಲ್ಯಾಂಪಿಂದ ಅವನ ಕಣ್ಣು ಹೇಳ್ತಾ ಇರಲಿಲ್ಲ, ಅದೇನೋ ಹಿಡಿದು ಇಟ್ಟಾಗೆ ಆ ಲ್ಯಾಂಪನ್ನೇ ನೋಡ್ತಾ ಇದ್ದ. ಇದನ್ನು ನೋಡ್ತಾ ನೋಡ್ತಾ ಸಡನ್ಲಿ ಏನಾಗುತ್ತೆ, ಅವನ ಹೆಂಡತಿ ಕೇಲ ಹಾಗೂ ಮಕ್ಕಳು ಮನೆಯೊಳಗೆ ಬಂದ್ಬಿಡ್ತಾರೆ ಹೊರಗಿಂದ. ಸಂಜೆ ಆಗಿತ್ತು ಇವಾಗ. ಅವಳು ಬಂದ ತಕ್ಷಣ ಮೆಜ್ಜನ್ನು ಸೋಫಾದಲ್ಲಿ ನೋಡಿ ಅವನನ್ನು ಕರೀತಾಳೆ, ಮೆಜ್ ನಾವು ಬಂದಿದ್ದೀವಿ ಅಂತ. ಅವಾಗ ಏನಾಗುತ್ತೆ, ಮೆಜ್ ಸಡನ್ಲಿ ಎದ್ಬಿಡ್ತಾನೆ, ಅಯ್ಯೋ ಏನಾಯ್ತಪ್ಪ ಅಂತ. ಇಷ್ಟರವರೆಗೆ ಎಲ್ಲೋ ಕಳೆದೋಗಿದ್ದ ಮ್ಯಾಚ್ ಇವಾಗ ಬ್ಯಾಕ್ ಟು ರಿಯಾಲಿಟಿ ಬಂದಿದ್ದ. ಆದ್ರೆ ಅವನು ಎಷ್ಟೊತ್ತು ಕುಳಿತು ಈ ಲ್ಯಾಂಪ್ ಅನ್ನು ನೋಡಿದಾನಂತ ಅವನಿಗೆ ಗೊತ್ತಿಲ್ಲ. ಮೆಜ್ ಏನ್ ಮಾಡ್ತಾನೆ, ನನ್ಗೇನೋ ಪ್ರಾಬ್ಲಮ್ ಆಗಿದೆ, ನನಗೆ ಮೆಡಿಕಲ್ ಎಮರ್ಜೆನ್ಸಿ ಇದೆ, ಡಾಕ್ಟರ್ ಹತ್ರ ಹೋಗ್ಲೇಬೇಕು, ಹೆಂಡತಿ ಅಂತ ಹೇಳ್ತೀನಿ ಅಂತ ಅನ್ಕೋತಾನೆ. ಆದ್ರೆ ಅವಳಿಗೆ ಹೇಳೋದಿಲ್ಲ, ಅವಳೆಲ್ಲಾದ್ರೂ ಹೆದರ್ಕೊಂಡ್ರೆ. ನಂತರ ಏನಾಗುತ್ತೆ, ಈ ಮಕ್ಕಳೆಲ್ಲ ಇದ್ರಲ್ವ ಅವ್ರ ಹತ್ರ ಆಟ ಆಡ್ತಾ ಆಡ್ತಾ ಆ ಲ್ಯಾಂಪಿನ ವಿಷಯನೇ ಮರ್ತೋಗ್ಬಿಡ್ತಾನೆ ಅವನು. ರಾತ್ರಿ ಕುಳಿತು ಊಟ ಮಾಡಿ ಇವರ ಜೊತೆ ಆಟ ಆಡಿ ಹೇಗೆ ನಾರ್ಮಲ್ ಲೈಫ್ ಇತ್ತು ಒಂದು ನೆಮ್ಮದಿದ್ದು ಅದಕ್ಕೆ ವಾಪಸ್ ಹೋಗ್ಬಿಡ್ತಾನೆ. ಮತ್ತೆ ರಾತ್ರಿ ಆದಾಗ ಮೇಜ್ ಹಾಗೂ ಕೀಲಾ ಬೆಡ್ ಅಲ್ಲಿ ಮಲ್ಕೊಂಡಿರ್ತಾರೆ. ಕೀಲಾ ಆಲ್ರೆಡಿ ತುಂಬಾ ಟಯರ್ಡ್ ಆಗಿ ಬಂದವಳು, ಅವಳಿಗೆ ಬೇಗ ನಿದ್ರೆ ಬಂದ್ಬಿಡುತ್ತೆ. ಆದ್ರೆ ಮೇಜ್ಗೆ ಇಡೀ ರಾತ್ರಿ ನಿದ್ದೆ ಬರೋದಿಲ್ಲ. ಅವನ ತಲೆಯಲ್ಲಿ ಆ ಲ್ಯಾಂಪ್ ಅವನನ್ನು ಕರೀತಾ ಇದೆ, ಬಾ ನನ್ನನ್ನು ನೋಡು ಅನ್ನೋ ಹಾಗೆ. ಈ ಕರೆ ಅನ್ಕಂಟ್ರೋಲೇಬಲ್ ಇದ್ದಾಗಿದ್ದು ಮೆಜ್ ಏನ್ ಮಾಡ್ತಾನೆ, ಬೆಡ್ ಇಂದ ಎದ್ದು ವಾಪಸ್ ಕೆಳಗೆ ಹೋಗ್ತಾನೆ ಲ್ಯಾಂಪ್ ಇದ್ದ ಕಡೆ ನೋಡೋಕೆ. ಕೆಳಗಿನ ಫ್ಲೋರ್ ನಲ್ಲಿ ಎಲ್ಲ ಲೈಟ್ ಆಫ್ ಇತ್ತು, ಈ ಲ್ಯಾಂಪ್ ಮಾತ್ರ ಉರಿತಾ ಇತ್ತು. ಇವಾಗ್ಲೂ ಆ ಲ್ಯಾಂಪ್ ಮಾತ್ರ ಬ್ಲರ್ರೇ ಇದೆ. ಮೆಜ್ ಏನ್ ಮಾಡ್ತಾನೆ, ಅದೇ ಕತ್ತಲಲ್ಲಿ ಈಗ ನೋಡ್ಕೊಂಡು ಹೋಗಿ ಸೋಫಾದಲ್ಲಿ ಕುಳಿತು ಆ ಲ್ಯಾಂಪ್ ಅನ್ನು ನೋಡೋಕೆ ಸ್ಟಾರ್ಟ್ ಮಾಡ್ತಾನೆ. ನೋಡ್ತಾ ನೋಡ್ತಾ ಬೆಳಿಗ್ಗೆ ಆಯ್ತು. ಕೇಲ ನಿದ್ರೆಯಿಂದ ಎದ್ದು ಕೆಳಗ್ ಬಂದು ನೋಡಿದಾಗ ಮೆಜ್ ಸೋಫಾದಲ್ಲಿ ಕುಳಿತು ಆ ಲ್ಯಾಂಪ್ ನೋಡ್ತಾ ಇದ್ದಾನೆ. ಇವಳೇನ್ ಮಾಡ್ತಾಳೆ, ಮೆಜ್ ಏನ್ ಮಾಡ್ತಾ ಇದೀಯಾ ಅಂತ ಹೀಗೆ ಕರೀತಾಳೆ. ಆ ಕರೆ ಕೇಳಿದ ತಕ್ಷಣ ಮೆಜ್ ಬ್ಯಾಕ್ ಟು ರಿಯಾಲಿಟಿ ಬಂದ್ಬಿಡ್ತಾನೆ. ಬ್ಯಾಕ್ ಟು ರಿಯಾಲಿಟಿ ಬಂದು ಕೇಲ ಕೇಳ್ತಾಳೆ, ಏನ್ ಮಾಡ್ತಿದ್ಯಾ ನೀನು ಇಲ್ಲಿ ಅಂತ. ಮೆಜ್ ಹೇಳ್ತಾನೆ, ಏನಿಲ್ಲ, ರಾತ್ರಿ ನಂಗೆ ಸರಿಯಾಗಿ ನಿದ್ದೆ ಬಂದಿಲ್ಲ, ಅದಕ್ಕೆ ಬೆಳಿಗ್ಗೆ ಎದ್ದು ಬಂದು ಹಂಗೆ ಸೋಫಾದಲ್ಲಿ ಕೂತಿದ್ದೆ ಅಂತ ಹೇಳ್ತಾನೆ. ಸುಳ್ಳು ಹೇಳ್ತಾನೆ. ಮತ್ತೆ ಮೆಜ್ ಹೇಳ್ತಾನೆ, ಏನಪ್ಪ ನಂಗೆ ಇವತ್ತು ಹುಷಾರಿಲ್ಲ, ನಾನು ಕೆಲ್ಸಕ್ಕೆ ಹೋಗೋದಿಲ್ಲ, ನೀನು ಹೋಗು, ಹೋಗ್ತಾ ಹೋಗ್ತಾ ಮಕ್ಕಳನ್ನು ಕರ್ಕೊಂಡು ಹೋಗು, ಸ್ಕೂಲ್ಗೆ ಬಿಟ್ಬಿಡು ಅಂತ ಹೇಳ್ತಾನೆ. ಆಗ ಕೇಲ ಶಾಕ್ ಆಗ್ತಾಳೆ, ಏನು ಹೇಳ್ತಾ ಇದೀಯ ನೀನು, ಇಷ್ಟರವರೆಗೆ ಎಷ್ಟು ಹುಷಾರಿಲ್ಲದಿದ್ರು ನೀನು ರಜೆ ಮಾಡಿಲ್ಲ ಕೆಲಸಕ್ಕೆ, ಇವತ್ತೇನಾಯಿತು, ಏನು ಪ್ರಾಬ್ಲಮ್ ಇದೆ ಹೇಳು ಅಂತ ಕೇಳ್ತಾಳೆ. ಆದರೆ ಮ್ಯಾಜ್ ಮತ್ತೆ ಸುಳ್ಳು ಹೇಳ್ತಾನೆ, ಏನೂ ಇಲ್ಲ, ಬರೀ ಸ್ವಲ್ಪ ನಂಗೆ ಹುಷಾರಿಲ್ಲದಾಗಿದೆ, ನಾನು ರೆಸ್ಟ್ ತಗೋತೀನಿ, ನೀನು ಹೋಗು ಅಂತ.
ಇವೆನ್ಚುವಲಿ ಕೈಲಾ ಹಾಗೂ ಮಕ್ಕಳು ಮನೆಯಿಂದ ಹೋಗ್ಬಿಡ್ತಾರೆ. ಇವರೆಲ್ಲ ಹೊರಗೋದ ನಂತರ ಮೇಜ್ ಏನ್ ಮಾಡ್ತಾನೆ, ಅದೇ ಸೋಫಾದಲ್ಲಿ ಕೂತು ಮತ್ತೆ ಆ ಲ್ಯಾಂಪನ್ನು ನೋಡೋಕೆ ಸ್ಟಾರ್ಟ್ ಮಾಡ್ತಾನೆ. ಈ ಲ್ಯಾಂಪನ್ನು ನೋಡಿ ನೋಡಿ ಸಂಜೆ ಆಗ್ತಾ ಬಂತು. ಕೈಲಾ ಹಾಗೂ ಮಕ್ಕಳು ವಾಪಸ್ ಮನೆಗೆ ಬಂದ್ರು. Almost 9-10 ಗಂಟೆ ನಂತರ ಇವರು ಬಂದಾಗನು ಮೇಜ್ ಮಾತ್ರ ಲ್ಯಾಂಪ್ನ ಎದುರೇ ಕೂತು ಲ್ಯಾಂಪನ್ನು ನೋಡ್ತಾ ಇದ್ದಾನೆ. ಊಟ ತಿಂದಿಲ್ಲ, ನೀರು ಕುಡ್ದಿಲ್ಲ, ಬರೀ ಆ ಸೋಫಾದಲ್ಲಿ ಕೂತು ಇವನು ಲ್ಯಾಂಪನ್ನೇ ನೋಡ್ತಾ ಇದ್ದ. ಕೈಲಾ ಇವನನ್ನು ನೋಡಿದ ತಕ್ಷಣ ಶಾಕ್ ಆಗ್ತಾಳೆ, ಇವನೇನ್ ಮಾಡ್ತಾ ಇದ್ದಾನಪ್ಪ ಅಂತ. ಅವನನ್ನು ನೋಡಿ ಶಾಕ್ ಆದ ಕೈಲಾ ಕೇಳ್ತಾಳೆ, ಮೆಜ್ ಮೆಜ್ ಇಲ್ಲೇನ್ ನಡೀತಾ ಇದೆ? ಆದ್ರೆ ಮೆಜ್ನ ಕಡೆಯಿಂದ ಏನು ರೆಸ್ಪಾನ್ಸ್ ಬರೋದಿಲ್ಲ. ಈಗ ಅವನು ಕಂಪ್ಲೀಟ್ಲಿ ಹಿಪ್ನೋಟೈಸ್ ಆದಾಗಿದ್ದ. ಬರೀ ಕೂತೋ ಜಾಗದಲ್ಲಿ ಕೂತು ಆ ಲ್ಯಾಂಪ್ ಅನ್ನು ನೋಡೋದು. ಇದನ್ನು ನೋಡಿ ಕೇಲಾಗೆ ಗೊತ್ತಾಗ್ಬಿಡುತ್ತೆ, ಏನೋ ಪ್ರಾಬ್ಲಮ್ ಇದೆ, ಇದೇನು ಸಣ್ಣ ಪ್ರಾಬ್ಲಮ್ ಅಲ್ಲ, ದೊಡ್ಡ ಪ್ರಾಬ್ಲಮ್, ಇವನಿಗೆ ಇವಾಗಲೇ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕು ಅಂತ. ಅವಳೇನ್ ಮಾಡ್ತಾಳೆ, ತಕ್ಷಣ ಡಾಕ್ಟರ್ಗೆ ಫೋನ್ ಮಾಡ್ತಾಳೆ. ಈ ಫೋನ್ ಮಾಡೋದು, ಮಕ್ಕಳು ಮಾತಾಡೋದು, ಕೀಲ ಮಾತಾಡೋದು ಎಲ್ಲ ಮೇಜ್ಗೆ ಕೇಳಿಸ್ತಾ ಇದೆ. ಆದ್ರೆ ಅವನಿದ ರೆಸ್ಪಾನ್ಸ್ ಹೊರಗೆ ಬರ್ತಾ ಇಲ್ಲ. ಅವನು ಎಂತ ಸ್ಟೇಟಲ್ಲಿದ್ದ ಅಂದ್ರೆ ಅವನು ಅವನ ಕಂಟ್ರೋಲ್ ಅಲ್ಲಿ ಇರ್ಲಿಲ್ಲ. ಕೈಲಾ ಪದೇ ಪದೇ ಬಂದು ಅವನ ಹತ್ರ ಮಾತಾಡೋಕೆ ಟ್ರೈ ಮಾಡ್ತಾಳೆ, ಮಾತಾಡ್ತಿರೋದು ಕೇಳಿಸ್ತಾ ಇತ್ತು. ಸಡನ್ಲಿ ಏನಾಗುತ್ತೆ, ಕಂಪ್ಲೀಟ್ ಸೈಲೆನ್ಸ್ ಆಗ್ಬಿಡುತ್ತೆ. ಇವಾಗ ಕೈಲಾ ಮಾತಾಡೋದಿರ್ಲಿ, ಮಕ್ಕಳು ಮಾತಾಡೋದಿರ್ಲಿ, ಏನು ಅವನಿಗೆ ಕೇಳಿಸ್ತಾ ಇಲ್ಲ, ಬರೀ ಸೈಲೆನ್ಸ್ ಹಾಗೂ ಒಂದು ಟೂ ಅನ್ನುವಂಥ ಸೌಂಡ್. ಈಗ ಮೆಜ್ನ ತಲೆಯಲ್ಲಿ ಒಂದು ಸಣ್ಣ ತಲೆನೋವು ಸ್ಟಾರ್ಟ್ ಆಗಿತ್ತು. ನೋಡ್ತಾ ಇದ್ದಾಗೆ ಆ ತಲೆನೋವು ಹೆಚ್ಚು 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 ಆಗ್ತಾ ಇತ್ತು. ಬರೀ ತಲೆನೋವಲ್ಲ, ಅದರ ಜೊತೆ ಅವನ ಎದುರಿದ್ದ ಆ ಲ್ಯಾಂಪ್ ಮೆಲ್ಲ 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 ದೊಡ್ಡದಾಗ್ತಾ ಇತ್ತು. ದೊಡ್ಡದಾಗಿ ಆಗಿ ಲ್ಯಾಂಪ್ ಎಷ್ಟು ದೊಡ್ಡದಾಗಿತ್ತು ಅಂದ್ರೆ ಇಡೀ ಮನೆಯಲ್ಲಿ ಕವರ್ ಆಗಿತ್ತು. ಈಗ ಈ ಲ್ಯಾಂಪ್ ಎಷ್ಟು ದೊಡ್ಡದಾಗಿತ್ತು ಅಂದ್ರೆ ಇದು ಅವನನ್ನು ತಿಂದು ಬಿಟ್ಟಿತ್ತು. ತಿನ್ನೋದಂದ್ರೆ ಅವನು ಅದರ ಒಳಗೆ ಕಣ್ಮರೆ ಆಗಿದ್ದ. ಈಗ ಅವನಿಗೆ ಮನೆ ಕಾಣಿಸ್ತಾ ಇಲ್ಲ, ಮಕ್ಕಳು ಕಾಣಿಸ್ತಾ ಇಲ್ಲ, ಹೆಂಡತಿ ಕಾಣಿಸ್ತಾ ಇಲ್ಲ, ಏನು ಕಾಣಿಸ್ತಾ ಇಲ್ಲ. ಎಲ್ಲಿ ನೋಡಿದ್ರಲ್ಲಿ ಬರೀ ಲ್ಯಾಂಪ್ ಕಾಣಿಸ್ತಾ ಇದೆ, ಕೆಂಪು ರಕ್ತದ ತರ. ಈಗ ಅವನ ತಲೆನೋವು ಇನ್ನೂ ಹೆಚ್ಚಾಗಿತ್ತು. ಎಷ್ಟು ಹೆಚ್ಚಾಗಿತ್ತು ಅಂದ್ರೆ ಇದು ಅನ್ಕಂಟ್ರೋಲೇಬಲ್ ಆಗಿತ್ತು. ಮತ್ತು ಆ ಒಂದು ಸೌಂಡ್ ಟೂ ಅನ್ನೋ ಸೌಂಡು ಎಷ್ಟು ಜೋರಾಯ್ತು ಅಂದ್ರೆ ಸಡನ್ಲಿ ಅಲ್ಲೇ ನಿಂತು ಬಿಡ್ತು. ಒಂದು ಗಳಿಗೆಗೆ ಎಲ್ಲ ಸೈಲೆನ್ಸ್ ಆಯ್ತು. ಸ್ವಲ್ಪ ಹೊತ್ತಲ್ಲೇ ಮತ್ತೆ ಅವನಿಗೆ ಜನರು ಮಾತಾಡೋದು ಕೇಳಿಸೋಕೆ ಶುರುವಾಯಿತು. ಅಕ್ಕಪಕ್ಕದಲ್ಲಿ ಜನರು ಬೊಬ್ಬೆ ಹೊಡಿತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಅವನ ವಿಷನ್ ಕೂಡ ಸ್ಲೋ ಆಗಿ ವಾಪಸ್ ಬರೋಕೆ ಸ್ಟಾರ್ಟ್ ಆಯಿತು. ಎಲ್ಲಿ ನೋಡಿದ್ರಲ್ಲಿ ಬರೀ ಬಿಳಿ ಬ್ರೈಟ್ನೆಸ್ ಕಾಣಿಸ್ತಾ ಇತ್ತು ಅವನಿಗೆ, ಹಾಗೂ ಜನರು ಮಾತಾಡೋದು ಕೇಳಿಸ್ತಾ ಇತ್ತು ಅವನಿಗೆ. ಮತ್ತೆ ಕಣ್ ಸ್ವಲ್ಪ ರಬ್ ಮಾಡಿ ನೋಡಿದಾಗ ಇವನು ನೆಲದಲ್ಲಿ ಬಿದ್ದಿದ್ದ ಹಾಗೂ ಅವನ ಸುತ್ತಿಗೆ ಜನರು ನಿಂತು ಅವನನ್ನು ನೋಡ್ತಾ ಇದ್ರು. ಮೆಜ್ಗೆ ಇಲ್ಲಿ ಏನ್ ನಡೀತಾ ಇದೆ ಅಂತ ಗೊತ್ತಿಲ್ಲ. ಕನ್ಫ್ಯೂಸ್ ಆಗಿ ಅವನ ಹೆಂಡತಿ ಮಕ್ಕಳನ್ನು ಹುಡುಕೋಕೆ ಸ್ಟಾರ್ಟ್ ಮಾಡ್ತಾನೆ, ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಂತ. ಎಲ್ಲಿ ನೋಡಿದ್ರು ಅವನ ಹೆಂಡತಿ ಮಕ್ಕಳು ಯಾರೂ ಕಾಣಿಸುದಿಲ್ಲ. ಮತ್ತೆ ನೆಲದಿಂದ ಮೆಲ್ಲ ಹೇಗೋ ಟ್ರೈ ಮಾಡಿ ಎದ್ದು ಕರೀತಾನೆ, ಆದ್ರೆ ಅವರಿಂದ ಉತ್ತರ ಬರುವುದಿಲ್ಲ. ಮೆಜ್ ತುಂಬಾ ಕನ್ಫ್ಯೂಸಿಂಗ್ ಸ್ಟೇಟ್ ಅಲ್ಲಿದ್ದ ಹಾಗೂ ಈ ತಲೆನೋವು ತುಂಬಾ ಅನ್ಕಂಟ್ರೋಲೇಬಲ್ ಆಗ್ತಾ ಇದೆ. ಹೀಗೆ ಹುಡುಕ್ತಾ ಇರುವಾಗ ದೂರದಿಂದ ಅವನಿಗೆ ಒಬ್ಬ ಪೊಲೀಸ್ ಆಫೀಸರ್ ಬರೋದು ಕಾಣಿಸುತ್ತೆ. ಆ ಪೊಲೀಸ್ ಆಫೀಸರ್ ತುಂಬಾ ಸ್ಪೀಡ್ ಆಗಿ ಅವನ ಕಡೆ ಓಡ್ತಾ ಬರ್ತಾ ಇದ್ದ. ಓಡಿ ಇವನ ಹತ್ತಿರ ಬಂದು ಇವನನ್ನು ಭುಜದ ಮೇಲೆ ಹೊತ್ತುಕೊಂಡು ಪೊಲೀಸ್ ಏನ್ ಮಾಡ್ತಾನೆ, ಡೈರೆಕ್ಟ್ ಅವನ ಕಾರ್ ಕಡೆ ಓಡಿ ಹೋಗ್ತಾನೆ. ಮೆಜ್ಜನ್ನು ತನ್ನ ಭುಜದಲ್ಲಿ ಇಟ್ಕೊಂಡು ಕಾರ್ ಹತ್ರ ಹೋಗಿ ಅವನನ್ನು ಕಾರ್ನ ಬ್ಯಾಕ್ ಸೀಟ್ ಅಲ್ಲಿ ಇಟ್ಟು ಅವಾಗ್ಲೇ ಗಾಡಿ ಸ್ಟಾರ್ಟ್ ಮಾಡಿ ಸ್ಪೀಡ್ ಆಗಿ ರೋಡಲ್ಲಿ ಹೋಗೋಕೆ ಸ್ಟಾರ್ಟ್ ಮಾಡ್ತಾನೆ. ಮೆಜ್ಗೆ ಇಲ್ಲಿ ಏನ್ ನಡೀತಾ ಇದೆ ಅಂತ ಗೊತ್ತಿಲ್ಲ. ಪೊಲೀಸ್ ಆಫೀಸರಿಗೆ ಕೇಳ್ತಾನೆ, ಸರ್ ಏನಾಗ್ತಾ ಇದೆ ಇಲ್ಲಿ, ನನ್ನ ಹೆಂಡತಿ ಮಕ್ಕಳು ಎಲ್ಲಿದ್ದಾರೆ, ನನ್ಗೆ ಅವರ ಹತ್ರ ವಾಪಸ್ ಹೋಗ್ಬೇಕು, ಪ್ಲೀಸ್ ಹೇಳಿ ಅಂತ. ಪೊಲೀಸ್ ಆಫೀಸರ್ ಹೇಳ್ತಾನೆ, ಏನಿಲ್ಲ, ನೀವಲ್ಲೇ ಮಲ್ಕೊಂಡಿರಿ, ನಾನು ನಿಮ್ಮನ್ನು ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇದ್ದೀನಿ, ನಿಮ್ಮ ತಲೆಗೆ ಒಂದು ಸಣ್ಣ ಏಟಾಗಿದೆ ಅಂತ. ಇಷ್ಟು ಹೇಳಿ ಪೊಲೀಸ್ ಆಫೀಸರ್ ಗಾಡಿ ಸೀದಾ ಹಾಸ್ಪಿಟಲ್ ಕರ್ಕೊಂಡೋಗಿ ಇವನನ್ನು ಅಲ್ಲಿ ಅಡ್ಮಿಟ್ ಮಾಡಿಸ್ತಾನೆ. ಟ್ರೀಟ್ಮೆಂಟ್ ಎಲ್ಲ ಆದ್ಮೇಲೆ ಇವನು ಇನ್ನೂ ಕನ್ಫ್ಯೂಸ್ ಅಲ್ಲಿದ್ದ, ನನ್ನ ಹೆಂಡತಿ ಮಕ್ಕಳು ಎಲ್ಲಿ ಹೋದ್ರಪ್ಪ ಅಂತ. ಆವಾಗ ಅಲ್ಲಿದ್ದವ್ರ ಹತ್ರ ಕೇಳ್ತಾನೆ, ಏನಾಯ್ತು, ಎಲ್ಲಿದ್ದಾರೆ ನನ್ನ ಹೆಂಡತಿ ಮಕ್ಕಳು ಅಂತ. ಅವ್ರು ಹೇಳ್ತಾರೆ, ಯಾವ ಹೆಂಡತಿ ಮಕ್ಕಳು, ನೀನೊಬ್ಬ ಕಾಲೇಜ್ ಸ್ಟೂಡೆಂಟ್, ಫೈನಲ್ ಇಯರ್ ಅಲ್ಲಿ ಇದ್ಯಾ, ನೀನು ಫುಟ್ಬಾಲ್ ಆಡ್ತಾ ಇದ್ದಾಗ ತಪ್ಪಿ ಬಿದ್ದು ನಿನ್ ತಲೆಗೆ ಏಟಾಗಿತ್ತು, ನೀನು ಅಲ್ಲೇ ಅನ್ಕಾನ್ಶಿಯಸ್ ಆಗಿದ್ದಿ, ಇವಾಗ ನಿನ್ನನ್ನು ಹಾಸ್ಪಿಟಲ್ ಕರ್ಕೊಂಡು ಬಂದು ನಾವು ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ, ಯಾವ ಹೆಂಡತಿ ಯಾವ ಮಕ್ಕಳು ಅಂತ ಕೇಳ್ತಾರೆ. ಈಗ ಮೆಜ್ ಇನ್ನೂ ಕನ್ಫ್ಯೂಸ್ ಆಗಿದ್ದ, ಅವನಿಗೆ ಗೊತ್ತಾಗ್ಲಿಲ್ಲ ಏನಾಯ್ತು ಅಪ್ಪ ಅಂತ. ಆದ್ರೆ ಇವೆನ್ಚುಲಿ ಅವನು ಫೈಂಡ್ ಔಟ್ ಮಾಡ್ತಾನೆ, ಅವನು ಕೆಳಗೆ ಬಿದ್ದು ತಲೆಗೆ ಏಟಾದಾಗ ಅವನೊಂದು 10-15 ನಿಮಿಷಕ್ಕೆ ಅನ್ಕಾನ್ಶಿಯಸ್ ಆಗಿದ್ದ, ಮತಿ ತಪ್ಪಿತ್ತು ಅವನದು. ಈ ಬರೀ 10-15 ನಿಮಿಷದಲ್ಲಿ ಇವನ ತಲೆ ಈ 8 ವರ್ಷದ ಘಟನೆಯನ್ನು ಇಮ್ಯಾಜಿನ್ ಮಾಡಿತ್ತು, ಒಂದು ಕ್ರಿಯೇಟ್ ಮಾಡಿತ್ತು. ಇದನ್ನು ಕನಸಿನ ತರ ಇರಲಿಲ್ಲ. ಅವನ ತಲೆಯಲ್ಲಿ ಇವತ್ತಿಗೂ ಅವನ ಹೆಂಡತಿ ಮಕ್ಕಳು, ಈ ಮನೆ, ಈ ಫ್ಯಾಮಿಲಿ, ಈ ನೆಮ್ಮದಿ ಜೀವನ ಎಲ್ಲ ರಿಯಾಲಿಟಿ ಆಗಿತ್ತು. ಇದೆಷ್ಟು ರಿಯಲ್ ಆಗಿತ್ತು ಅಂದ್ರೆ ಮೆಜ್ ಅಳೋಕೆ ಸ್ಟಾರ್ಟ್ ಮಾಡ್ತಾನೆ, ನಾನು ನನ್ನ ಫ್ಯಾಮಿಲಿಯನ್ನು ಕಳ್ಕೊಂಡೆ ಅಂತ. ಅವನು ಅವನ ಹೆಂಡತಿ ಮಕ್ಕಳ ಜೊತೆ ಇಮೋಷನಲಿ ತುಂಬಾ ಕನೆಕ್ಟ್ ಆಗಿದ್ದ. ಆದ್ರೆ ಏನು ಮಾಡುವಾಗಿಲ್ಲ, ಇದೊಂದು ಮೆಡಿಕಲ್ ಕಂಡೀಷನ್ ಆಗಿತ್ತು. ಇವನ ತಲೆ ಕ್ರಿಯೇಟ್ ಮಾಡಿರೋ ಇದೊಂದು ಇಮ್ಯಾಜಿನರಿ ಲೈಫ್ ಅನ್ನು ಅವನ್ ಬಿಟ್ಟು ಬ್ಯಾಕ್ ಟು ರಿಯಾಲಿಟಿಯಲ್ಲಿ ಜೀವಿಸಬೇಕಿತ್ತು. ನಂತರ ಏನಾಗುತ್ತೆ, ರೆಡಿಟ್ ಅಲ್ಲಿ ಆಸ್ಕ್ ಮಿ ಎನಿಥಿಂಗ್ ಅಂತ ಇವನೊಂದು ಪೋಸ್ಟ್ ಹಾಕಿರ್ತಾನೆ. ಅದರಲ್ಲಿ ಜನರ ಹತ್ರ ಇವನ ಫೀಲಿಂಗ್ಸ್ ಅನ್ನು ಶೇರ್ ಮಾಡ್ತಾನೆ. How it feels to lose your family ಅಂತ, ಅಂದ್ರೆ ಎಷ್ಟು ನೋವಾಗುತ್ತೆ ನಿಮ್ಮ ಇಡೀ ಫ್ಯಾಮಿಲಿಯನ್ನು ನೀವು ಕಳ್ಕೊಂಡ್ರೆ ಅಂತ. ಆದ್ರೆ ಅಲ್ಲಿ ಪೋಸ್ಟ್ ಅಲ್ಲಿ ಜನರು ಹೇಳ್ತಾರೆ, ಆದ್ರೆ ಇದು ಇಮ್ಯಾಜಿನರಿ ಅಲ್ವಾ, ರಿಯಾಲಿಟಿ ಅಲ್ಲ ಅಲ್ವಾ ಅಂತ. ಆದ್ರೆ ಮೆಜ್ಗೆ ಇದೇ ರಿಯಾಲಿಟಿ ಆಗಿತ್ತು. ಇದು ಅವನ ತಲೆಯಲ್ಲಿ ಎಷ್ಟು ರಿಯಲ್ ಆಗಿತ್ತು ಅಂದ್ರೆ ಇವತ್ತಿಗೂ 20 ವರ್ಷ ನಂತರನು ಅವನ್ ಮಲಗುವಾಗ ಕನಸಿನಲ್ಲಿ ಅವನ ಮಕ್ಕಳು ಆಟ ಆಡೋದು, ಅವನ ಹೆಂಡತಿ, ಅವನ ಡ್ರೀಮ್ ಹೌಸ್ ಇವತ್ತಿಗೂ ಅವನಿಗೆ ಬರ್ತಾ ಇದೆ. ಆದ್ರೆ ಏನು ಮಾಡುವಾಗಿಲ್ಲ. ಇದೇ ನೋವಿನ ಜೊತೆ ಅವನ ಜೀವನವನ್ನು ಜೀವಿಸಬೇಕಾಗತ್ತೆ ಅವನಿಗೆ. ಈ ಸ್ಟೋರಿಯನ್ನು ಯಾವ ಕ್ಯಾಟಗರಿಯಲ್ಲಿ ಹಾಕೋದಂತ ಗೊತ್ತಾಗೋದು. ಇದೊಂದು ರಿಯಲ್ ಲೈಫ್ ಇನ್ಸಿಡೆಂಟ್, ಆದ್ರೆ ತುಂಬಾ ಕನ್ಫ್ಯೂಸಿಂಗ್. ನಮ್ಗೆ ಅವನ ಫೀಲಿಂಗ್ ಗೊತ್ತಾಗೋದಿಲ್ಲ, ಯಾಕಂದ್ರೆ ನಾವು ಅವನ ಸಿಚುವೇಶನ್ ಅಲ್ಲಿ ಇಲ್ಲ. ಈಗ ನೀವು ಮನೆಯಲ್ಲಿ ಕುಳಿತು ಮೊಬೈಲ್ ನೋಡ್ತಾ ಇದ್ದೀರಾ, ಕೆಲವೇ ನಿಮಿಷದಲ್ಲಿ ನೀವು ಹಾಸ್ಪಿಟಲ್ ಅಲ್ಲಿ ಎದ್ದು ನಿಮ್ಗೆ ಯಾರಾದ್ರೂ ಹೇಳಿದ್ರೆ ಇಷ್ಟರವರೆಗೆ ನೀನು ಜೀವಿಸಿದ್ದು ಅದು ನಿನ್ನ ರಿಯಲ್ ಲೈಫ್ ಅಲ್ಲ, ನೀನು ಬೇರೆನೇ ಮನುಷ್ಯ, ಆ ಬೇರೆ ಕೋಣೆಯಲ್ಲಿರೋ ನಿನ್ನ ಅಮ್ಮ ನಿನ್ನ ಅಮ್ಮ ಅಲ್ಲ, ನೀನು ಇಡೀ ದಿನ ಫೋನಲ್ಲಿ ಮಾತಾಡ್ತಿರೋ ಗರ್ಲ್ ಫ್ರೆಂಡ್ ನಿನ್ನ ಗರ್ಲ್ ಫ್ರೆಂಡ್ ಅಲ್ಲ, ನೀನು ಆಟ ಆಡ್ಕೊಂಡು ನಗ್ತಾ ನಗ್ತಾ ಇರೋ ನಿನ್ನ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ರಿಯಲ್ ಆಗಿ ಎಕ್ಸಿಸ್ಟೇ ಆಗೋದಿಲ್ಲ ಅಂತ ಹೇಳಿದ್ರೆ ಹೇಗನ್ಸುತ್ತೆ? ಸ್ಟಿಲ್ ನಮಗೆ ಅವರನ್ನು ಕಳ್ಕೊಳ್ಳುವವರೆಗೆ ಇದರ ಡೆಪ್ತ್ ಗೊತ್ತಾಗೋದಿಲ್ಲ. ಇವತ್ತಿಗಿಷ್ಟೇ, ಮತ್ತೆ ಬರ್ತೀನಿ ಮತ್ತೊಂದು ವಾರ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಅಷ್ಟರವರೆಗೆ ನಿಮಗೆ ಅನ್ಸಾಲ್ವ್ಡ್ ಮಿಸ್ಟ್ರಿಯಲ್ಲಿ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲಲ್ಲಿ ಈ ಒಂದು ವಿಡಿಯೋ ಇದೆ, ಇದನ್ನು ಕ್ಲಿಕ್ ಮಾಡಿ ನೋಡಿ. ಒಂದೇ ಮನೆಯಿಂದ 5 ಮಕ್ಕಳು ರಾತ್ರೋರಾತ್ರಿ ನಾಪತ್ತೆ ಆಗಿದ್ರು. ಆಮೇಲೆ ಈ ಸ್ಟೋರಿ ಎಷ್ಟು ಕ್ರೇಜಿ ಆಗಿದೆ ಅಂದರೆ ನಿಮ್ಮ ತಲೆ ಹಾಳಾಗುತ್ತೆ. ಅಷ್ಟರವರೆಗೆ ಜೈ ಕರ್ನಾಟಕ.